Hi friends, welcome to Sri Life Circle. ದೇವರಿಗೆ ಹೂ ಅಂದರೆ ತುಂಬ ಪ್ರೀತಿ. ಯಾವುದೇ ಪೂಜೆ, ಹೋಮ, ಶುಭ ಕಾರ್ಯ ಹೂ ಇಲ್ಲದೆ ಆಗಲು ಸಾಧ್ಯವೇ ಇಲ್ಲ. ದೇವರಿಗೆ ಸಮರ್ಪಿಸೋ ಹೂಗಳು ಎಷ್ಟೋ ಬಗೆಯಲ್ಲಿದೆ. ಇಂಥದ್ದೇ ದೇವರಿಗೆ ಇಂಥದ್ದೇ ಹೂ ಶ್ರೇಷ್ಠ ಅಂತಲೂ ಹೇಳಲಾಗುತ್ತೆ. ದೇವರ ಸೃಷ್ಟಿಯಲ್ಲಿ ಹೂ ಅತ್ಯಂತ ಪವಿತ್ರವಾದದ್ದು. ದೇವರಿಗೆ ಇಷ್ಟವಾದ ಹೂನಲ್ಲಿ ದೇವರೇ ಕಾಣಿಸಿದರೆ ನಿಜಕ್ಕೂ ಪವಾಡವೇ ಅಲ್ವಾ? ಪ್ರಕೃತಿ ವಿಸ್ಮಯಗಳಲ್ಲಿ 12 ವರ್ಷಕ್ಕೊಮ್ಮೆ ಬಿಡೋ ಹೂ, 10 ವರ್ಷಕ್ಕೊಮ್ಮೆ ಅರಳೋ ಹೂ, ಹಾಗೆ ಬೆಟ್ಟ ಗುಡ್ಡಗಳಲ್ಲಿ ವಿಸ್ಮಯ ಹೂಗಳಿವೆ. ಅದೇ ರೀತಿ ನಮ್ಮ ದೇವರ ಹೆಸರಿನ ಹೂಗಳು ಸಹ ಇವೆ. ಬ್ರಹ್ಮಕಮಲ, ಸಾವಿರದಳ ಪದ್ಮ, ನಾಗರಹೊಣ್ಣೆ ಈ ರೀತಿ ವಿಶೇಷ ಹೂಗಳ ಸಾಲಿಗೆ ಪ್ರಮುಖವಾಗಿ ಸೇರ್ಪಡೆಯಾಗೋದು ನಾಗಲಿಂಗ ಪುಷ್ಪ. ಈ ಹೂವನ್ನು ಎಷ್ಟೋ ಜನ ಕಂಡಿರ್ತೇವೆ, ಆದರೆ ಇದರ ವಿಶೇಷತೆ ಏನು ಎಂದು ಗೊತ್ತಿರಲ್ಲ. ಇದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾಗಲಿಂಗ ಪುಷ್ಪ ಹೆಸರೇ ಹೇಳುವಂತೆ ಈ ಹೂವಿನಲ್ಲಿ ನಾಗ ಹಾಗೂ ಲಿಂಗ ಎರಡನ್ನೂ ಕಾಣಬಹುದು. ಶಿವಲಿಂಗವನ್ನು ದೇವಸ್ಥಾನಗಳಲ್ಲಿ ಕಾಣ್ತೇವೆ, ಆದರೆ ಈ ಹೂವಿನಲ್ಲಿ ನಾಗನ ಜೊತೆ ಶಿವಲಿಂಗವನ್ನು ಕಾಣಬಹುದು. ಇದು ಈ ಹೂವಿನ ವಿಶೇಷತೆ. ವಿಶೇಷ ಜೊತೆಗೆ ಪವಾಡವೂ ಅನ್ನಬಹುದು. ಪ್ರಕೃತಿ ಮಡಿಲಲ್ಲಿ ಸಾವಿರಾರು ವಿಸ್ಮಯಗಳಿವೆ. ಅದರಲ್ಲಿ ಈ ನಾಗಲಿಂಗ ಪುಷ್ಪವೂ ಒಂದು. ಪೂಜೆಗೆ ಸಮರ್ಪಿಸೋ ಹೂವೇ ದೇವರ ಆಕಾರದಲ್ಲಿ ಇರೋದು ಅತ್ಯದ್ಭುತ ವಿಷಯ. ಈ ಒಂದು ಹೂವಿಗೆ ಪ್ರಾಂತ್ಯವಾರು ಹಲವು ಹೆಸರುಗಳು ಇವೆ. ಹಿಂದಿಯಲ್ಲಿ ಶಿವಕಮಲ್, ತೆಲುಗುನಲ್ಲಿ ನಾಗಲಿಂಗ ಪುಷ್ಪಮು, ನಾಗಮಲ್ಲಿ ಪುಷ್ಪ, ಕನ್ನಡದಲ್ಲಿ ನಾಗಲಿಂಗ ಪುಷ್ಪ, ಲಿಂಗದ ಹೂ, ನಾಗಸಂಪಿಗೆ, ಇನ್ನು ತಮಿಳಿನಲ್ಲಿ ನಾಗಮಲ್ಲಿ ಎಂದು ಕರೆಯಲಾಗುತ್ತದೆ. ಅಷ್ಟೇ ಅಲ್ಲ, ಮಲ್ಲಿಕಾರ್ಜುನ ಪುಷ್ಪ ಅಂತ ಎಲ್ಲ ಭಾಷೆಯಲ್ಲೂ ಕರೆಯಲಾಗುತ್ತೆ. ಈ ಹೂ ತಿಳಿ ಕೆಂಪು, ತಿಳಿ ಹಸಿರು ಹಾಗೂ ಕಡು ಕೆಂಪಿನ ದಳಗಳಿಂದ ಕಾಣುತ್ತದೆ. ತಿಳಿ ಕೆಂಪಿನಲ್ಲಿ ನಾಗರ ಎಡೆ ರೂಪವಿದೆ. ಅದರ ಕೆಳಗೆ ತಿಳಿ ಹಳದಿ ಬಣ್ಣದಲ್ಲಿ ಮಧ್ಯ ಲಿಂಗವನ್ನು ನೋಡಬಹುದು. ಇದರ ಆಕಾರವು ಎಲ್ಲ ಹೂಗಳಿಗಿಂತ ಸ್ವಲ್ಪ ದೊಡ್ಡದಾಗಿಯೂ ಇರುತ್ತೆ. ಈ ಹೂ ನೋಡಲು ಎಷ್ಟು ಚಂದವೋ ಅದರಿಂದ ಹೊರಹೊಮ್ಮುವ ಪರಿಮಳವೂ ಅಷ್ಟೇ ಚಂದ. ಈ ಹೂ ಇರೋ ಕಡೆ ಸುವಾಸನೆ ಅಲ್ಲೆಲ್ಲ ಹಬ್ಬಿರುತ್ತದೆ. ಮಹಾದೇವನ ಆರಾಧನೆಗೆ ತುಂಬೆ ಹೂ ಬಿಲ್ವಪತ್ರೆ ಎಷ್ಟು ಶ್ರೇಷ್ಠವೋ ಅಷ್ಟೇ ಶ್ರೇಷ್ಠ ನಾಗಲಿಂಗ ಪುಷ್ಪ. ಈ ಹೂವಿಂದ ಶಿವಪೂಜೆ ಮಾಡಬೇಕಾದರೆ ಆ ವ್ಯಕ್ತಿ ತುಂಬ ಅದೃಷ್ಟ ಮಾಡಿದರೆ ಮಾತ್ರ ಸಾಧ್ಯ ಅನ್ನೋ ಮಾತು ಇದೆ. ಯಾವ ಭಕ್ತನು ಶಿವಲಿಂಗಕ್ಕೆ ಈ ಹೂ ಸಮರ್ಪಿಸಿ ಪ್ರಾರ್ಥನೆ ಸಲ್ಲಿಸುತ್ತಾನೋ ಅವನಿಗೆ ಶಿವನ ಆಶೀರ್ವಾದ ಸದಾ ಇರೋ ಜೊತೆಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಎಂದು ಶಿವಪುರಾಣದಲ್ಲಿ ತಿಳಿಸಲಾಗಿದೆಯಂತೆ.
ಈ ಹೂ ಬರೀ ಶಿವನಿಗೆ ಮಾತ್ರ ಅರ್ಪಿತವಾದದ್ದಲ್ಲ, ಎಲ್ಲ ದೇವರಿಗೂ ಸಮರ್ಪಿಸಿದರೆ ಆ ದೇವರ ಆಶೀರ್ವಾದ ಪಡೆಯಬಹುದು. ದೈವ ರೂಪವನ್ನೇ ಹೊತ್ತಿರೋ ಈ ಹೂ ಬಿಡೋದು ಗಿಡದಲ್ಲಿ ಅಲ್ಲವೇ ಅಲ್ಲ, ದಟ್ಟಣೆಯ ಮರದಲ್ಲಿ ಹಚ್ಚ ಹಸಿರಿನ ಎಲೆಗಳ ಸಾಲಲ್ಲಿ ಜೋತು ಬಿದ್ದ ಕೊಂಬೆಗಳಲ್ಲಿ ಗುಂಪು ಗುಂಪಾಗಿ ಬಿಡುತ್ತದೆ. ಮರ ದೊಡ್ಡದಾಗಿ ಎಮ್ಮರವಾಗಿದ್ದರೂ ಎಷ್ಟೇ ದೊಡ್ಡದಾದರೂ ಕೆಳಗಿಂದ ಮೇಲಿನ ಭಾಗದವರೆಗೂ ಮೊಗ್ಗುಗಳು ಕಾಣಬಹುದು. ದಕ್ಷಿಣ ಭಾರತದಲ್ಲೇ ನಾಗಲಿಂಗ ಪುಷ್ಪ ಮರಗಳನ್ನು ಹೆಚ್ಚಾಗಿ ಕಾಣಬಹುದು. ಹಲವು ಶಿವಲಿಂಗ ಆಲಯಗಳಲ್ಲಿ ನಾವು ಲಿಂಗದ ಹೂ ಮರಗಳನ್ನು ನೋಡಬಹುದು. ನಾಗಪುಷ್ಪದ ಬೃಹತ್ ಮರದಲ್ಲಿ ಔಷಧೀಯ ಗುಣಗಳು ಸಹ ಇವೆ. ಹಲ್ಲು ನೋವು, ಚರ್ಮ ಕಾಯಿಲೆಗಳಿಗೆ ಉಪಯೋಗಿಸಲಾಗುತ್ತದೆ ಅಂತೆ. ಅಷ್ಟೇ ಅಲ್ಲದೆ ಈ ಹೂವನ್ನು ಪರ್ಫ್ಯೂಮ್ ತಯಾರಿಕೆಗೂ ಬಳಸಲಾಗುತ್ತಂತೆ. ತುಂಬ ವಿಶೇಷವಾದ ನಾಗಲಿಂಗ ಪುಷ್ಪ ಸಿಕ್ಕಿದರೆ ಹಾಗೆ ಬಿಡಬೇಡಿ, ದೇವರ ಮುಂದಿಟ್ಟು ನಿಮ್ಮ ಕೋರಿಕೆಗಳನ್ನು ಕೇಳಿಕೊಳ್ಳಿ. ತುಂಬ ಶಕ್ತಿಶಾಲಿ ಹೂ ಆದ್ದರಿಂದ ನಿಮ್ಮ ಇಷ್ಟಾರ್ಥ ನೆರವೇರುತ್ತದೆಯಂತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ತಪ್ಪದೇ ಶೇರ್ ಮಾಡಿ.